ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Divya. Welcome back to my channel Happy Vibes.
ನಾವು ಇವತ್ತು ಕ್ಯಾಂಪಿಂಗ್ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಪ್ಯಾಕ್ ಆಗಿದೆ, ಕ್ಯಾಂಪಿಂಗ್ ಟೆಂಟ್, ಬೆಡ್ ಮತ್ತು ಇನ್ನೇನು ಥಿಂಗ್ಸ್ ಬೇಕೆಲ್ಲ. ಸೊ ಇವಾಗ ನಾವು ಕಾರಲ್ಲಿ ಪ್ಯಾಕ್ ಮಾಡಿ ಹೋಗಿ ರೆಡಿ ಆಗ್ತಿದ್ದೀವಿ.
Thank you. ಅದು ಈ ವಿಡಿಯೋದಲ್ಲಿ ನಾವು ಕ್ಯಾಂಪಿಂಗಲ್ಲಿ ಏನೆಲ್ಲ ಮಾಡ್ತೀವಿ ಅಂತ ನೋಡ್ಬೋದು. ಸೊ ಬನ್ನಿ ಮತ್ತೆ ನಮ್ಮ ಕ್ಯಾಂಪಿಂಗ್ ಜರ್ನಿನ ಸ್ಟಾರ್ಟ್ ಮಾಡೋಣ.
ನಾವು ಕ್ಯಾಂಪಿಂಗ್ಗೆ ಸಿಟಿಯಿಂದ ಒಂದು 2-3 ಅವರ್ಸ್ ದೂರ ಟ್ರಾವೆಲ್ ಮಾಡ್ತಿರೋದ್ರಿಂದ ಸೀನಿಕ್ ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕಂಟ್ರಿ ಸೈಡಲ್ಲಿ ಫಾರ್ಮ್ ಹೌಸ್ ಎಲ್ಲ ಇರುತ್ತಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಫಾರ್ಮ್ಸ್ ಅಂತೂ ಸಖತ್ ಬ್ಯೂಟಿಫುಲ್ ಆಗಿರುತ್ತೆ ಮತ್ತು ತುಂಬ ದೊಡ್ಡದಿರುತ್ತೆ. ಅನಿಮಲ್ಸ್ ಕೂಡ ಅಷ್ಟೇ ಲಾಟಲ್ಲಿ ಸಾಕಿರ್ತಾರೆ. ಹಸು ಆಗಿರ್ಬೋದು, ಕುರಿ ಆಗಿರ್ಬೋದು, ಎಲ್ಲ ಲೈಕ್ ಹಂಡ್ರೆಡ್ಸ್ 200ಸಲ್ಲಿ ಇರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೋಡೋಣ, ಮುಂದೆ ನಂಗೆ ಸಿಕ್ಕಿದ್ರೆ ಅದು ನಾನು ತೋರಿಸಿರ್ತೀನಿ ವಿಡಿಯೋದಲ್ಲಿ, ನೋಡಿ ಅದನ್ನು ಕೂಡ. ಇವಾಗ ನಾವು ಒಂದು ಚಿಕ್ಕ ಟೌನ್ನ ರೀಚ್ ಆಗಿದ್ದೀವಿ. ಇಲ್ಲಿಂದ 1 ಅವರ್ ಇದೆ ನಾವು ಹೋಗಬೇಕಾಗಿರೋ ಕ್ಯಾಂಪ್ ಸೈಟ್. ಸೊ ಇಲ್ಲಿ ನೋಡಿ ಟೌನ್ಗಳು ಇಲ್ಲಿ ಹೆಂಗಿರುತ್ತೆ ಅಂತ ಹೇಳಿ. ನಾನು ಆವಾಗಲೇ ನಿಮಗೆ ಫಾರ್ಮ್ಸ್ ಬಗ್ಗೆ ಹೇಳ್ತಾ ಇದ್ದೆ. ನೋಡಿ ಇಲ್ಲಿ ಎಷ್ಟು ಅನಿಮಲ್ಸ್ ಇದೆ ಅಂತ, ಹಸುನ ಸಾಕಿದ್ದಾರೆ, ಎಷ್ಟು ಸಾಕಿದ್ದಾರೆ ಅಂತ. ಇದೊಂದು ಚಿಕ್ಕ ಲಾಟ್ ಅಷ್ಟೇ, ಬೇರೆ ಬೇರೆ ಕಡೆ ತುಂಬ ದೊಡ್ಡ ಇರುತ್ತೆ, ತುಂಬ ಜಾಗ ಇರೋದ್ರಿಂದ ಫಾರ್ಮ್ಸ್ ಕೂಡ ತುಂಬ ದೊಡ್ಡದಾಗಿರುತ್ತೆ. ಅಲ್ಲಿ ಕೂಡ ನೋಡ್ಬೋದು. ಸೊ ಎಲ್ಲ ಹಂಗಂಗೆ ಸ್ಪ್ರೆಡ್ ಆಗಿರುತ್ತೆ. ಹುಲ್ಲು ಬೆಳೆಸಿರ್ತಾರಲ್ಲ, ಅಲ್ಲಲ್ಲಿ ಹುಲ್ಲನ್ನ ತಿಂದ್ಕೊಂಡು ಮತ್ತು ಎಲ್ಲಿ ನೆರಳಿರುತ್ತೆ ಅಲ್ಲಿ ರೆಸ್ಟ್ ತೊಗೊತಾ ಇರುತ್ತೆ. ಇಲ್ಲಿ ಸಮ್ಮರಲ್ಲಿ ತುಂಬ ಬಿಸಿಲಿರುತ್ತಲ್ವ, ಹಾಗಾಗಿ
ಎತ್ಕೋತೀವಿ.
ನಾವಿವಾಗ ಫೈನಲಿ ಕ್ಯಾಂಪ್ ಸೈಟ್ ಬಂದ್ವಿ. ಇವಾಗ ಟೆಂಟ್ಸ್ ಎಲ್ಲ ಹಾಕ್ತಾ ಇದ್ದೀವಿ. ಇಲ್ಲಿ ಮಕ್ಕಳು ಸ್ನ್ಯಾಕ್ಸ್ ತಿಂತಾ ಇದ್ದಾರೆ. ಮತ್ತು ನಾವು ಫುಡ್ ಕೂಡ ಲೈಕ್ ನಾವು ಬೆಳಗ್ಗೆ ಹೊರಟಿದ್ರಿಂದ ಮಧ್ಯಾಹ್ನಕ್ಕೆ ಇಲ್ಲೇ ಲೈಕ್ ನಾವು ಮನೆ ಹತ್ರದಿಂದನೇ ಒಂದು ರೆಸ್ಟೋರೆಂಟ್ನ ತೊಗೊಂಡು ಹೋಗಿದ್ವಿ.
ಅವ್ರು
ಹಾಗೆ ಇಲ್ಲಿ ಎಲ್ಲರೂ ಕ್ರಿಕೆಟ್ ಆಡ್ತಾ ಇದ್ದಾರೆ, ಮಕ್ಕಳು ಮತ್ತು ದೊಡ್ಡವರು ಎಲ್ಲ ಸೇರಿಕೊಂಡು.
ಅದು Go go do fielding. ಹಾಂ, ಅಯ್ಯೋ.
ಎಲ್ಲೆಲ್ಲೋ ಹೊಡಿಬೇಡ ತಾನೆ.
Hi, welcome back. ಇವಾಗ ನಾವು ಕೂಪರ್ ಲೇಕಿಗೆ ಬಂದಿದ್ದೀವಿ. ಅಂದರೆ ನಾವು ಕ್ಯಾಂಪ್ ಸೈಟ್ ಇರೋದು ಕೂಪರ್ ಲೇಕ್ ಅಂತ ಜಾಗದಲ್ಲಿ. ಸೊ ಇವಾಗ ನಾವು ಊಟ ಎಲ್ಲ ಮುಗಿಸಿ ವಾಕ್ ಬಂದಿದ್ದೀವಿ. ಸೊ ಹೆಂಗಿದೆ ಕ್ಯಾಂಪಿಂಗ್? ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಮಳೆ ಒಂದ್ ಸ್ವಲ್ಪ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ.
ಹೌದು, ಮಳೆ ಬರೋದು ಹೋಗೋದು ಮಾಡ್ತಾ ಇದೆ, ಬಟ್ ಚೆನ್ನಾಗಿದೆ. ಸ್ವಲ್ಪ ಸೆಕೆ ಕೂಡ ಇದೆ. ಸೊ
ಮಳೆಯಲ್ಲಿ ಜೊತೆಯಲ್ಲಿ ತರ ತುಂಬಾ ಚೆನ್ನಾಗಿದೆ.
ಹೌದೌದು.
ಆಮೇಲೆ ಬಿರಿಯಾನಿನೂ ತಿಂದ್ವಿ ನಾವು ಚೆನ್ನಾಗಿ, ತುಂಬಾ ಚೆನ್ನಾಗಿತ್ತು.
ಏನು ಬಿರಿಯಾನಿ ತಿಂದೆ ಪ್ರಿಯಾಂಕಾ?
ಬಿರಿಯಾನಿ, ನಾರ್ಮಲ್ ವೆಜ್ ಬಿರಿಯಾನಿ ತುಂಬಾ ಚೆನ್ನಾಗಿತ್ತು. ಇವಾಗ ಬಜ್ಜಿ ಬೋಂಡಾ ಮಾಡ್ಬೇಕು.
ಹೌದು, ಇವಾಗ ನೆಕ್ಸ್ಟ್ ನಾವು ಸ್ನ್ಯಾಕ್ಸ್ ಮತ್ತು ಟೀ ಮಾಡ್ತಾಯಿದ್ದೀವಿ. ಸೊ ಹಾಂ, ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡ್ತೀವಿ.
ಈ ಕ್ಲೈಮೇಟ್ಗೆ ಮೆಣಸಿನ್ಕಾಯಿ ಬಜ್ಜಿ ಸೂಪರ್ ಆಗಿರುತ್ತೆ.
ಹೌದು, ಸ್ಟೇ ಟ್ಯೂನ್ಡ್.
ವಾಕ್ ಮುಗಿಸ್ಕೊಂಡು ಬಂದು ಇಲ್ಲಿ ನಾವು ಸ್ನ್ಯಾಕ್ಸ್ ತಿಂತಾ ಇದ್ದೀವಿ. ಸ್ನ್ಯಾಕ್ಸಿಗೆ ನಾವು ಚುರುಮುರಿ ಮಾಡಿದ್ವಿ ಮತ್ತು ಜೊತೆಗೆ ಟೀ ಕೂಡ ಮಾಡಿದ್ವಿ. ಇಲ್ಲಿ ನಾವೆಲ್ಲರೂ ಸ್ನ್ಯಾಕ್ಸ್ ತಿನ್ಕೊಂಡು ಆರಾಮಾಗಿ ಚಿಟ್ಚಾಟ್ ಮಾಡ್ತಾಯಿದ್ದೀವಿ. ಸೊ ನಾವು ಕ್ರಿಕೆಟ್ ಕೂಡ ಆಡಾಯಿತು, ವಾಕ್ ಕೂಡ ಮಾಡ್ಕೊಂಡು ಬಂದ್ವಿ. ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಾಯಿದ್ರು. ಆ ಟೈಮಲ್ಲಿ ನಾವು ವಾಕ್ ಮಾಡ್ಕೊಂಡು ಬಂದು ಮತ್ತು ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಿಕೊಂಡು ಇಲ್ಲಿ ಟೀ ಕುಡಿತಾ ಇದ್ದೀವಿ ಮತ್ತು ಸ್ನ್ಯಾಕ್ಸ್ ತಿಂತಾಯಿದ್ವಿ. ಸೊ ಹಾಗೆ ಮಾತಾಡ್ತಾ ಇದ್ವಿ. ಸೊ ಇವಾಗ ನೆಕ್ಸ್ಟ್ ಏನು ಫೈರ್ ಕ್ಯಾಂಪ್ ಹಾಕಬೇಕು. ಅದಾದ ನಂತರ ನಾನು ಆವಾಗಲೇ ಹೇಳ್ದಂಗೆ ಬಜ್ಜಿನ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಬಜ್ಜಿ ಮತ್ತು ತಿಳಿ ಸಾಂಬಾರು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಇವಾಗ ಪ್ರಿಪೇರ್ ಮಾಡ್ಕೊಬೇಕು ನೆಕ್ಸ್ಟ್. ಮತ್ತು ಇಲ್ಲಿ ನಾವಿಲ್ಲಿ ನಮ್ಮ ಫ್ರೆಂಡ್ಸ್ದು ಒಂದು ಚಿಕ್ಕ ಸೆಲೆಬ್ರೇಷನ್ ಇತ್ತು, ಅದನ್ನ ಮಾಡ್ತಾಯಿದ್ದೀವಿ.
ಅದು ಸಾಕು ಬಿಡು.
ಅಳ್ಬೇಡ ಅದೇ.
ಚೀಸ್.
Celebration ಎಲ್ಲ ಮುಗಿದ ತಕ್ಷಣ ಮಳೆ ಅಂತೂ ಜೋರಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಅರ್ಧ ಗಂಟೆ ಜೋರು ಮಳೆ ಬಂತು. ಇವಾಗ ಹೆಂಗಪ್ಪ ಕ್ಯಾಂಪಿಂಗ್ ಮಾಡೋದು ಅಂತ ಯೋಚನೆ ಮಾಡುತ್ತಿದ್ವಿ. ಸದ್ಯ ಸ್ವಲ್ಪ ಹೊತ್ತಾದಮೇಲೆ ನಿಲ್ತು ಕೂಡ.
Adu, you really did good job. Can you do it again, ಕಂದ?
ಇಲ್ಲಿ ಫೈರ್ ಕ್ಯಾಂಪೆಲ್ಲ ಹಾಕಿದ್ಮೇಲೆ ಮಕ್ಕಳಿಗೆ ಫೋಟೋಸ್ ಮತ್ತು ವೀಡಿಯೋಸ್ ತೆಕ್ಕೊತಿದ್ದೀವಿ. ಮತ್ತು ಮಕ್ಕಳು ಇಲ್ಲಿ ಬೋರ್ ಆಗ್ತಿದೆ ಅಂತ ಹೇಳಿದ್ರು.
Good job. Is it a kangaroo ಅದು?
ಅದಕ್ಕೆ ನಾವು ಅವರಿಗೆ ಡಮ್ ಶರಾಡ್ಸ್ ಏನಾರು ಆಡಿ ಅಂತ ಹೇಳಿಬಿಟ್ಟು, ಏನಾರು ನಾವು ಏನಾರು ಆ್ಯನಿಮಲ್ಸ್ ಅಥವಾ ಥಿಂಗ್ಸ್ ಬಗ್ಗೆ ಹೇಳಿ ಅದನ್ನು ಡಿಸ್ಕ್ರೈಬ್ ಮಾಡೋದು ಇನ್ Action, ಅದನ್ನು ಮಾಡಿ ಅಂತ ಹೇಳಿಬಿಟ್ಟು ಇದು ಮಾಡ್ತಿದ್ವಿ.
Good job. No. What?
ಮಕ್ಕಳು ಆಟ ಆಡ್ತಾ ಇದ್ದಾರೆ.
Something else. Do Adu, now do something else.
ನಾವು ಈ ಕಡೆ cooking ಮಾಡ್ತಿದ್ವಿ.
I said it's an orange.
Oh, is it a fish?
Yes.
Is it a fish, Tasha?
No.
Is it a whale?
No. Is it an octopus, a robot? No.
Robot.
Yeah, it's like she did this.
Do something else, Adu. Do something else.
Are you eating food? No. Yes.
Well, yeah.
Oh, I'm eating food. Oh, she's eating
Eating food? What is that? I don't know what is it.
She's eating food like this.
I don't know. Are you eating food, Adu?
Yes. This is how monkeys eat food.
Monkey? Is it a monkey?
Yes.
ಏನದು ಚಿನ್ನಿ, ಮಂಕಿನಾ? ನಾವಿವಾಗ ಇನ್ನೊಂದು what is this camp fire ಹಾಕಿದ್ದೀವಿ. ಮತ್ತೆ ಇವಾಗ ಇಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ. Wow Priyanka, rasam super.
Thank you ಕಣೋ.
ಹಾಗೆ ಇಲ್ಲಿ ಏನಿದು?
ಇದು ಸೋಡಾ. ನಾವು ಸೋಡಾ ಮಾಡ್ಕೊಂಡಿದೀವಿ.
ಸೋಡಾ ಕುಡಿತಾ ಇದ್ದೀವಿ. ಶ್ವೇತಾ, ಏನ್ ಮಾಡ್ತಿದ್ಯಾ?
ಫಣೀಂದ್ರ ಅವ್ರು ಸೋಡಾ ಮಾಡ್ಕೊಟ್ಟಿದ್ದಾರೆ.
ಸೌತೆಕಾಯಿ ತಿಂತಾ ಇದ್ದೀನಿ. ಸೌತೆಕಾಯಿ ಅಂಡ್ ಲೆಮನೇಡ್.
ಸೌತೆಕಾಯಿ. ಶ್ವೇತಾ ಹೆಲ್ತಿ ಹೆಲ್ತಿ ಫುಡ್ ತಿಂತಿದ್ದಾಳೆ. ಇಲ್ಲಿ ಬಜ್ಜಿ ಮಾಡ್ತಾ ಇದ್ದೀವಿ.
ಹೆಂಗಿದೆ ಇದು? ಚೆನ್ನಾಗಿದೆನಾ? ಇದಕ್ಕೆ ಇನ್ನೊಂದ್ ಸ್ವಲ್ಪ ಹಾಕ್ಬೇಕಾ ಇದು ಸಾರಿನ ಪುಡಿ, ರಸಂ ಪೌಡರ್ ಹಾಕ್ಬೇಕಾ ಇದಕ್ಕೆ?
Thanks ನವ್ಯ.
ಅದ್ ನೀನ್ ಹೆಂಗ್ ಅನ್ಸುತ್ತೆ ನೋಡಿ ನಿನಗೆಲ್ಲ?
ಬರ್ತಿದ್ಯಾ ಬಜ್ಜಿ ನವ್ಯ?
ಹಾ ದಿವ್ಯಾ ಬರ್ತಾ ಇದೆ.
ಇದು ಆಫ್ ಮಾಡೋಣ, ತಗೋ. ಏ ಸಾರ್ ಆಯ್ತು ಕಣೆ, ಆಯ್ತು.
ಹುಷಾರು ಪುಟ್ಟ, ಅದು ಓಪನ್ ಮಾಡು.
ವೈರ್ಗಳಿದಾವೆ. ಅನ್ನ ಕಣೆ ಅದು.
ಹಾಂ, ನಾನು ತೋರಿಸ್ಬಿಡ್ತೀನಿ. ಅನ್ನನೂ ಮಾಡ್ಕೊಂಡಿದ್ದೀವಿ.
ಅನ್ನ ಜೊತೆ ಸಾರು ತೋರ್ಸ ಒಟ್ಟಿಗೆ.
ಹ್ಞೂ, ತೋರ್ ತಗೊಂಡೆ ಅವಲ್ಲ ಸಾಂಬಾರ್ದು.
ಆ ಮೆಣಸಿನ್ಕಾಯಿ
ಎಲ್ಲಿ ಮೆಣಸಿನ್ಕಾಯಿ ಬಜ್ಜಿ? ಹಾಂ, ಅದು
ಸರಿ ಇದೆಯಾ?
ನಿಂಗೇನ್ ಅನ್ಸುತ್ತೆ?
ಅದು ಕೊಡ್ತೀನಿ ಬಾಚಿನ ಕೊಡ್ತೀನಿ. ಇದು ಆಗೋಯ್ತು, ನಾನು ತಗೊಂಡ್ಬಿಟ್ಟೆ ಇದೊಂದು ವಿಡಿಯೋ.
ಉಪ್ಪು ಕಮ್ಮಿ ಅನ್ಸ್ತದ್ಯಾ?
ಹಾಂ, you should ask first.
ಆಮೇಲೆ ಖಾರ ಪುಡಿ, ಇದು ಖಾರ ಹಾಕ್ಲಾ?
Yes. ಹಾಗೆ ಇಲ್ಲಿ ಬಜ್ಜಿಗೆ ಚಿಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ, ಮತ್ತು ಪೊಟ್ಯಾಟೊ ಕಟ್ ಮಾಡ್ಕೊಂಡಿದ್ದೀವಿ, ಮತ್ತು ಇದು ಸೋಡಾ.
ಪರವಾಗಿಲ್ಲ ಪರವಾಗಿಲ್ಲ, ಮಿಕ್ಸ್ ಮಾಡ್ಬೇಡ ಅದು ಏನಾಗಲ್ಲ. ತಗೋ, ಹಿಡ್ಕೊ ಒಂದ್ ನಿಮಿಷ, ಇದು ಹಿಡ್ಕೊ, ಇದು ಹಿಡ್ಕೊ.
Can I?
ಸೌಟಿಂದ ಏನೂ
Who is that? ಯಾರದು? Hi Tanusha. Hi Smaya.
We played a round of
Now when she won.
Hi Adu.
Hi. Super I'm playing with my ball.
What are you doing? Where is your ball? No, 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 it's dangerous. Don't play now, okay? You can play in the morning.
ದೊಡ್ಡವ್ರಿಗೆ ಕೊಡ್ತಾ ಇದೀವಿ ಈಗ. ನೋಡಿ, ಇನ್ನು ಪೌಡರ್ ಬೇಕಲ್ಲ, ಮಿಕ್ಸ್ ಮಾಡಿ ನೋಡ್ತೀನಿ. ಶುಗರ್ ಇದೆ ಅಲ್ಲ ನಾವು?
ಬೇಕು ಸ್ವಲ್ಪ ಪೌಡರ್.
ಅಲ್ವಾ?
ಅಲ್ಲಿ ಪೌಡ್ರ್ ಇನ್ನೂ ಬೇಕು.
ಬೇಕಲ್ಲ?
ಏನು ಕಲರ್ ಕಾಣ್ತಿಲ್ಲ.
ಹಾಕ್ಲಾ ಇಷ್ಟ?
ಹಾಕ್ಬಿಡಿ. ಬಾಮ್ಮ, ಹಾಲು ಕುಡಿ.
I want coffee powder.
ಆಯ್ತು.
Hi, good morning. ಇವತ್ತು ನಮ್ಮದು second day of camping. So ನಮ್ಮದು ಇವಾಗ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಆಗಿದ್ದೀವಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಸೊ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ.
ಗಂಟೆನಾ ಬಂದು ಕಲಸಿ ತಿನ್ಕೊಂಡು ವೈಂಡ್ ಅಪ್ ಮಾಡ್ಕೊಂಡು ಹೋದ್ರೆ ಮುಗ್ದೋಯ್ತು.
ಇಲ್ಲಿ ನಾವು ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀವಿ.
ಅಪ್ಪ ಪ್ರಿಯಾ, ಇದು ಒಂದೇನ್ ಮಾಡ
ಮತ್ತು ಇದು ಅವಲಕ್ಕಿ ಒಗ್ಗರಣೆ ಹಾಕೊಂಡಿದ್ದೀವಿ.
ಗ್ಲಾಸ್ ಅಕ್ಕಿ ತೊಳೆದ್ಬಿಡಿ, ಹಾಕೋಣ ಇದ್ರಲ್ಲಿ.
ಅದ್ರೊಳಗ?
ಇಟ್ಬಿಡೋಣ, ಅದು ಮುಗಿಸ್ಬಿಡೋಣ. ಅದೇ ನಾವು
ಕೊಡಿ ಹಂಗಂದ್ರೆ. ಅದನ್ನ ಯಾವ್ದ್ರಲ್ಲಿ ಹಾಕೋದು?
ಮತ್ತು
ಇದೇನಾದ್ರೂ
ಇದು ರಾತ್ರಿದ ರಸಮ್.
ಅಲ್ಲಿದೆ ನೋಡಿ.
Water bottles.
ಇನ್ನೊಂದು ಶಿಫ್ಟ್ ಮಾಡ್ಬಿಡೋಣ ಇದನ್ನ.
ಹೆಂಗಿದ್ರು ಅವಲಕ್ಕಿ ಇದ್ರಲ್ಲಿ.
ಇನ್ನೇನಾದ್ರೂ ಪಾತ್ರೆ ಇತ್ತ ಯಾರ ಹತ್ರ ಎಕ್ಸ್ಟ್ರಾ?
ನೀನು ಅವಲಕ್ಕಿ ಯಾರು ಏನಪ್ಪ?
What you guys are doing, kids? ಏನು ಈಟ್ ಮಾಡ್ತಿದ್ದೀರಾ? ಅದು ಹೋಗಿ ತಗೋ, ಸ್ನಾಕ್ಸ್ ಇಸ್ಕೊ ಹಾಕಂತ್ರ.
That's spicy. It's spicy.
Tanusha, how's it? How's the snacks?
Nice.
Nice.
Nice too.
ಹ್ಞೂ, ಏನಾಗಲ್ಲ, ಹೋಗು. Look in the front. Turn ಮಾಡ್ಕೋ.
I just pedal. Ugh. Ah! We're going home.
ಅದು ಚೆನ್ನಾಗಿತ್ತು. ಇದೇನಾ ಪ್ಲೇಸ್ ಏನೋ? ಅಲ್ಲ ಅಲ್ಲ.
ಈ ಪ್ಲೇಸ್ ಅಲ್ಲ.
ಇದೆಲ್ಲ ಅನ್ಸುತ್ತೆ. ಅದು ಚೆನ್ನಾಗಿತ್ತು ಅಲ್ವಾ?
ಅಲ್ಲಿ ಹೋಗ್ಬೇಕಾಗಿತ್ತು ಈಗ ಆಕ್ಚುಲಿ.
ಇಲ್ಲಿಗೆ ನಮ್ಮದು ಕ್ಯಾಂಪಿಂಗ್ ಮುಗೀತು. ಎಲ್ಲ ವೈಂಡ್ ಅಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟೆಂಟ್ಸ್ ಎಲ್ಲ ತೆಗೆದ್ವಿ, ಥಿಂಗ್ಸ್ ಎಲ್ಲ ಇಟ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ please like and share and subscribe to my channel. Thank you so much for watching. ಮತ್ತೆ ಇನ್ನು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ಪೋಸ್ಟ್ ಮಾಡ್ತೀನಿ. Stay tuned. Thank you once again.
ನನ್ನ ಆಪಲ್ ವಾಚ್ ಇಟ್ಕೊಂಡ್ರಾ? ಬೆಡ್ ಹತ್ರ ಇಟ್ಟಿದ್ನಲ್ಲ.